ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಲಾಗ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಸ್ವಲ್ಪ ಆದರೂ ವೀಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ, ನೋಡಿದ ಮೇಲೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಸಪೋರ್ಟ್ ಮಾಡಿ, ಓಕೆನಾ? ಸ್ಟಾರ್ಟಿಂಗೇ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗೋದಿಲ್ಲ. ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನೀವು ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆಯವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳಿ, ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಸಂಜೆ ಲಾಗು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆಯಿಂದ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ನಾನು ಆಲ್ರೆಡಿ ಲಾಗಲ್ಲಿ ಹಾಕಿದ್ದೀನಿ. ನನ್ನ ರೊಟೀನ್ ಏನೆಲ್ಲ ಇತ್ತು ಅದನ್ನು ಆಲ್ರೆಡಿ ಲಾಗಲ್ಲಿ ಹಾಕಿದ್ದೀನಿ. ಇದು ಬಂದು ನೆಕ್ಸ್ಟು ಸಂಜೆ ಲಾಗು. ಇವಾಗ ತಾನೇ ಜಸ್ಟು ಜೋರು ಮಳೆ ಬಂದು ನಿಲ್ತು. ಮಳೆ ಆಚೆ ಹೊರಗಡೆ ವಾತಾವರಣ ಮಳೆ ಎಲ್ಲ ನಿಂತಿದೆ. ಇವಾಗ ಸಂಜೆ ಬಂದು ಇವಾಗ 5:45 ಆಗಿದೆ. ಇವಾಗ ಬೇಗ ಬೇಗ ಅಡುಗೆ ಮಾಡಬೇಕು. ನೈಟು ಏನಪ್ಪ ಅಡುಗೆ ಮಾಡೋದು ಅಂತ ಅಂದ್ಬಿಟ್ಟು ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಯಾಕೆಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮು ಈ ಹೆಣ್ಮಕ್ಳಿಗೆ ನಮಗೆ ಅಡುಗೆ ಮಾಡೋದೇ ಒಂದು ದೊಡ್ಡ ಚಿಂತೆ ಅಂತಲೇ ಹೇಳ್ಬೋದು. ಏಕೆಂದರೆ ಬೆಳಿಗ್ಗೆ ಏನಾದ್ರು ತಿಂಡಿ ಮಾಡಿರ್ತೀವಿ, ಮಧ್ಯಾಹ್ನ ಸಾಂಬಾರು ಮಾಡಿಟ್ಕೊಂಡ್ರೆ ಸಂಜೆಗೆ ಸಾಂಬಾರ್ದು ಚಿಂತೆ ಇರೋದಿಲ್ಲ. ಮಧ್ಯಾಹ್ನ ಏನಾದರೂ ಅಡುಗೆ ಮಾಡಿಲ್ಲ ಅಂದರೆ ಸಂಜೆ ಏನು ಮಾಡೋದು ಅನ್ನೋದು ಚಿಂತೆ ಇರುತ್ತೆ. ಇವಾಗ ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ಇವಾಗ ಸಂಜೆಗೆ ಇವಾಗ ನೈಟು ಅಡುಗೆ ಅನ್ನ ಸಾಂಬಾರು ಮಾಡೋದೇನು ಬೇಡ, ಇವಾಗ ಹೆಂಗೂ ಜೋರು ಮಳೆ ಇಟ್ಕೊಂಡು ಮಳೆ ಬೀಳ್ತಾಯಿದೆ, ಸಣ್ಣ ಸಣ್ಣ ಜೋರು ಮಳೆ ಬಂದು ನಿಲ್ತು, ಇವಾಗ ಸಣ್ಣ ಹನಿ ಬೀಳ್ತಾಯಿದೆ. ಹಾಗೆ ತುಂಬಾ ಕೋಲ್ಡ್ ವೆದರ್ ವಾತಾವರಣ. ಹಾಗಾಗಿ ಮಕ್ಳಿಗೂ ಕೂಡ ಅವ್ರು ಇಷ್ಟಪಡೋ ಥರ ಏನಾದರೂ ಅಡುಗೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಪಲಾವ್ಗೆ ಅಂತಂದ್ಬಿಟ್ಟು ಬಟಾಣಿ ಕಾಳನ್ನ ನೆನೆಸಿದೆ, ಅದನ್ನು ಕೂಡ ಹಾಗೆ ಇಟ್ಟಿದ್ದೀನಿ ಇನ್ನು. ಅದಕ್ಕೇ ಬೆಳಗ್ಗೆಗೆ ಪಲಾವ್ ಮಾಡೋಣ ಅಂದ್ಬಿಟ್ಟು ನೆನೆಸಿಟ್ಕೊಂಡಿದ್ದು, ಅದನ್ನು ಇವಾಗ ನೈಟು ಮತ್ತೆ ನೈಟು ಬಟಾಣಿ ಕಾಳನ್ನ ನೆನೆಸ್ಬಿಟ್ಟು ಇಡ್ತೀನಿ, ಬೆಳಗ್ಗೆಗೆ ಪಲಾವ್ಗಾಗುತ್ತೆ. ಇವಾಗ ನೈಟ್ ಊಟಕ್ಕೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬದನೆಕಾಯಿ ಇದೆ, ಹಾಗಾಗಿ ಬದನೆಕಾಯಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ವಾಂಗಿಬಾತ್ ಮಾಡಿದ್ರೆ ಬಿಸಿ ಬಿಸಿಯಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಎಸ್ಪೆಷಲಿ ನಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ವಾಂಗಿಬಾತು ಬಿಸಿ ಬಿಸಿ ಇದ್ದಾಗಲೇ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಆರಿದ ಮೇಲೆ ತಿನ್ನೋದಕ್ಕಿಂತ ಬಿಸಿದಾಗಲೇ ತಿನ್ನೋದಕ್ಕೆ ಚೆಂದ ಇರುತ್ತೆ. ಹಾಗಾಗಿ ಇವಾಗ ನೈಟ್ ಅಡುಗೆ ವಾಂಗಿಬಾತು ಮಾಡ್ತೀನಲ್ಲ, ಅದನ್ನು ಕೂಡ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೋತೀನಿ. ಮೊದಲು ಹಳೇ ಕಾಲದಲ್ಲೆಲ್ಲ ನಾವೆಲ್ಲ ತುಂಬ ಚಿಕ್ಕವರಾಗಿದ್ದಾಗ ಈ ಬ್ರೇಕ್ಫಾಸ್ಟು ತಿಂಡಿ ಅನ್ನೋದೇ ಒಂದು ಕನಸಾಗಿತ್ತು. ಏಕೆಂದರೆ ಆವಾಗೆಲ್ಲ ಹಬ್ಬ ದಿನಗಳಲ್ಲಿ ಮಾತ್ರ ಜಾಸ್ತಿ ತಿಂಡಿಗಳು ಮಾಡ್ತಾಯಿದ್ದಿದ್ದು. ದೋಸೆ ಆಗಲಿ, ಇಡ್ಲಿ ಆಗಲಿ, ಬಾತ್ ಆಗಲಿ, ಏನೇ ಒಂದು ತಿಂಡಿ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತಂದರೆ ಹಬ್ಬಗಳು ಬರಬೇಕಾಗಿತ್ತು. ಇಲ್ಲ ವಾರದಲ್ಲಿ ಒಂದು ದಿನ 2 ದಿನ ಆ ರೀತಿ ಎಲ್ಲ ಮಾಡ್ತಾಯಿದ್ರು. ಏಕೆಂದರೆ ನಿಮಗೂ ಕೂಡ ಆಲ್ರೆಡಿ ಗೊತ್ತಿರುತ್ತೆ, ಎಲ್ಲ ಕಡೆಯೂ ಹಾಗೇ ಇರುತ್ತೆ ಆಗಿನ ಇದರಲ್ಲೆಲ್ಲ. ಯಾಕೆಂದರೆ ಆಗಿನ ಸಿಚುಯೇಷನ್ ಕೂಡ ಅಷ್ಟೇ ಕಷ್ಟವಾಗಿತ್ತಲ್ವ. ಹಾಗಾಗಿ ಎಲ್ಲರ ಮನೇಲೂ ಕೂಡ ಜಾಸ್ತಿ ಅನ್ನ ಸಾಂಬಾರು ಮುದ್ದೆ, ಅದರಲ್ಲೂ ನಮ್ಮ ಹಳ್ಳಿ ಸೈಡ್ಗಳಲ್ಲಂತೂ ಜಾಸ್ತಿ ಅನ್ನ ಸಾಂಬಾರು ಮುದ್ದೆ ಬಿಟ್ಟರೆ ಜಾಸ್ತಿ ತಿಂಡಿಗಳು ಮಾಡೋಕ್ಕೋಗಲ್ಲ. ಯಾಕೆಂದರೆ ಎಲ್ಲ ಜಮೀನುಗಳಿಗೆ ಬೆಳಗ್ಗೆ ಎದ್ದು ಅಡುಗೆ ಮಾಡಿ ಅಡುಗೆ ಊಟ ಎಲ್ಲ ಎಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲ ಹೊಲಕ್ಕೆ ಹೋದರೆ ಸಂಜೆ ಬರೋದೇ 6 ಗಂಟೆ 7 ಗಂಟೆ ಆಗ್ತಾಯಿತ್ತು. ಹಾಗಾಗಿ ತಿಂಡಿ ಮಾಡೋದು ಕಡಿಮೆ ಇತ್ತು, ಅಡುಗೆಯನ್ನೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ನಾವು ಚಿಕ್ಕವರಿದ್ದಾಗ ನನಗೆ ಅಷ್ಟಾಗಿ ನೆನಪಿಲ್ಲ, ಅಂದರೆ ಜಾಸ್ತಿ ಅಡುಗೆನೇ ಮಾಡ್ತಿದ್ದಿದ್ದು. ಏಕೆಂದರೆ ನಮ್ಮ ತಾಯಿ ಡ್ಯೂಟಿಲಿದ್ರಲ್ವ, ಹಾಗಾಗಿ ಅವರು ಡ್ಯೂಟಿಗೆ ಹೋಗಬೇಕು. ಹಾಗಾಗಿ ಬೆಳಿಗ್ಗೆ ಹೋದರೆ ಅವರು ಸಂಜೆನೇ ಬರ್ತಾಯಿದ್ದಿದ್ದು. ಎಕ್ಸ್ಪೆಷಲ್ ನಮ್ಮ ಮನೇಲೇ ಹೇಳಬೇಕು ಅಂದರೆ ನಮ್ಮ ತಾಯಿ ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾಯಿದ್ದಿದ್ದು. ಹಾಗಾಗಿ ಜಾಸ್ತಿ ಅನ್ನ ಸಾಂಬಾರೇ ಮಾಡ್ತಾಯಿದ್ದಿದ್ದು. ನಾವು ಸ್ಕೂಲ್ಗೂ ಕೂಡ ಅದನ್ನೇ ತಗೊಂಡೋಗ್ತಾಯಿದ್ವಿ. ನಮಗೆ ಆಗ ತಿಂಡಿನೇ ಬೇಕು ಅಂತ ಏನೋ ನಮ್ಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಅಮ್ಮ ಮನೇಲಿ ಏನು ಮಾಡ್ತಾರೆ ಅದನ್ನು ತಗೊಂಡೋಗ್ತಾಯಿದ್ವಿ. ಆದರೆ ಇವತ್ತಿನ ಕಾಲದಲ್ಲಿ ಆ ಥರ ಎಲ್ಲ ಮಕ್ಕಳು ಅನ್ನ ಸಾಂಬಾರು ಮಾಡಿದ್ರೆ ಊಟ ಮಾಡಲ್ಲ, ಬೇರೆ ಅವ್ರಿಗೆ ಕೇಳಿದ್ದೇ ಆಗಬೇಕು, ಕೇಳಿದ್ದೇ ಮಾಡಿಕೊಡ್ಬೇಕು. ಇವತ್ತು ಇದು ಮಾಡಿ ಅಂದರೆ ಅದನ್ನೇ ಮಾಡಬೇಕು, ಅದು ಆಗಲ್ಲ ಅಂದ್ರೆ ಆಗಲ್ಲ, ತಿನ್ನೋದೇ ಇಲ್ಲ. ಆದರೆ ನಮ್ಮನೇಲಿ ಉಪ್ಸಾರು ಈ ರೀತಿ ಎಲ್ಲ ಮಾಡಿದ್ರೆ ತಿನ್ನೋದೇ ಇಲ್ಲ. ಬೇಳೆ ತರಕಾರಿ ಸಾಂಬಾರು, ಅದರಲ್ಲೂ ಕೂಡ ತರಕಾರಿ ತಿನ್ನಲ್ಲ, ತರಕಾರಿ ಸೈಡ್ಗೆ ಇಡೋದು, ಕಾಳು ತಿನ್ನಲ್ಲ, ಕಾಳು ಸೈಡ್ಗೆ ಇಡೋದು. ಈ ರೀತಿ ಏನೋ ಬಾತು ದೋಸೆ ಇಡ್ಲಿ ಈ ರೀತಿ ಆದರೆ ತಿಂತಾರೆ, ಅನ್ನ ಸಾಂಬಾರಾದರೆ ತಿನ್ನೋದಿಲ್ಲ. ಅದರಲ್ಲೂ ತರಕಾರಿ ಕಾಳಾದರೆ ಸೈಡ್ಗೆ ಇಟ್ಬಿಡ್ತಾರೆ, ತಿನ್ನೋದೇ ಇಲ್ಲ. ಅದೇ ಹೊರಗಡೆ ತಂದು ಫುಡ್ಡು, ಗೋಬಿ ಆಗ್ಬೋದು, ಪಪ್ಸ್ ಆಗ್ಬೋದು, ಈ ರೀತಿ ಹೊರಗಡೆ ತಂದು ಫುಡ್ ಆದರೆ ಚೆನ್ನಾಗಿ ತಿಂತಾರೆ. ಅದೇ ಮನೇಲಿ ತರಕಾರಿ ಸೊಪ್ಪಿನ ಪಲ್ಯ ಈ ರೀತಿ ಎಲ್ಲ ತಿನ್ನಿ ಅಂದರೆ ತಿನ್ನೋದೇ ಇಲ್ಲ. ಈ ರೀತಿ ಇವತ್ತಿನ ಕಾಲದ ಮಕ್ಳ ಕತೆ. ಆವತ್ತಿನ ಇದರಲ್ಲಿ ನಮ್ಮ ಅಪ್ಪ ಅಮ್ಮ ಏನೇ ಮಾಡಲಿ, ಒಂದು ಸೊಪ್ಪು ತರಕಾರಿ ಸಾಂಬಾರೇ ಮಾಡಲಿ, ಉಪ್ಸಾರೇ ಮಾಡಲಿ, ಬೇಳೆ ಸಾಂಬಾರೇ ಮಾಡಲಿ, ಏನೇ ಮಾಡಲಿ ನಮ್ಮ ಪಾಡಿಗೆ ನಾವು ಊಟ ಮಾಡ್ತಿದ್ವಿ. ಸ್ಕೂಲ್ಗೂ ಕೂಡ ಲಂಚ್ ಬಾಕ್ಸ್ಗೆ ಅದನ್ನೇ ಕೂಡ ತಗೊಂಡೋಗ್ತಿದ್ವಿ. ನೀವು ಕೂಡ ಯಾರೆಲ್ಲ ವೀಡಿಯೋ ನೋಡ್ತೀರಾ 100% ಕರೆಕ್ಟಾಗಿರುತ್ತಲ್ವ, ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಲೈಫಲ್ಲಿ ಇದೇ ರೀತಿ ಇರ್ತಾ ಅಂತ. ಈಗ ಹಾಗಾಗಿ ಇವಾಗ ಮತ್ತೆ ಬೆಳಗ್ಗೆ ಮಾತ್ರ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಅಡುಗೆ, ಸಂಜೆ ಅಡುಗೆ ಅನ್ನೋ ರೀತಿ ಇವತ್ತಿನ ಇದರಲ್ಲಿ ಆ ಥರ ಇಲ್ಲವೇ ಇಲ್ಲ. ಏಕೆಂದರೆ ನಮಗೆ ತಿಂಡಿ ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗ, ಸಂಜೆ ಅನ್ನೋದಿಲ್ಲ, ಬೆಳಿಗ್ಗೆ ಅನ್ನೋದಿಲ್ಲ, ಮಧ್ಯಾಹ್ನ ಅನ್ನೋದಿಲ್ಲ. ಬೆಳಗ್ಗೆ ಬೇಕು ಪಲಾವ್ ಬೇಕು ಅಂದರೆ ಬೆಳಗ್ಗೆನೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ಬೆಳಗ್ಗೆ ಟೈಮ್ ಆಗಲ್ಲ ಅಂತಂದರೆ ಈ ರೀತಿ ಸಂಜೆ ಟೈಮು ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಬೇಕು ಅಂದರೆ ಸಂಜೆ ಟೈಮು ಕೂಡ ಮಾಡ್ಕೊಂಡು ತಿನ್ಬೋದು. ಸಂಜೆ ಟೈಮ್ ಉಪ್ಪಿಟ್ಟಾದರೂ ಮಾಡ್ಬೋದು, ಚಿತ್ರಾನ್ನ ಆದ್ರೂ ಮಾಡ್ಬೋದು, ಬಾತಾದ್ರು ಮಾಡ್ಬೋದು. ಆ ರೀತಿ ಆಗೋಗಿದೆ ಇವತ್ತಿನ ಕಾಲದಲ್ಲಿ. ಬೆಳಗ್ಗೆನೇ ಮಾಡಬೇಕು ಅನ್ನೋ ರೂಲ್ಸ್ ಇಲ್ಲ, ಮಧ್ಯಾಹ್ನನೇ ಮಾಡಬೇಕು ರೂಲ್ಸ್ ಇಲ್ಲ. ಸೊ ನೈಟ್ ಅಡುಗೆ, ನೈಟ್ ರಾತ್ರಿ ಊಟಕ್ಕೆ ಮಾಡಬೇಕು ಅನ್ನೋ ರೂಲ್ಸ್ ಇರಲ್ಲ. ನಮಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆ ರೀತಿ ಯಾವ ರೆಸಿಪಿ ಆದರೂ ಮಾಡ್ಕೊಂಡು ತಿನ್ಬೋದು. ಹಾಗಾಗಿದೆ. ಇದಕ್ಕೆ ಏನು ಒಂದು ಪದ್ಧತಿ ಅನ್ನೋದೇ ಇಲ್ಲ ಅನ್ನೋಂಗೆ ಆಗೋಗಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ರೆ ಮಧ್ಯಾಹ್ನ ಅಡುಗೆ ಆ ರೀತಿ ಎಲ್ಲ ಇರ್ತಾಯಿತ್ತು, ಸೊಪ್ಪಿನ ಪಲ್ಯ ಎಲ್ಲ. ಇವಾಗೆಲ್ಲ ಬಾಯಿಗೆ ರುಚಿಯಾಗಿ ನೋಡೋ ಸೈಡ್ಸಿ ಗೋಬಿ. ಈಗ ಸಂಜೆ 6 ಗಂಟೆ ಆಯ್ತಿದ್ದಂಗೆ ಪಪ್ಸು, ಗೋಬಿ, ಪಾನಿಪುರಿ, ನ್ಯೂಡಲ್ಸು, ಈ ರೀತಿ ಎಗ್ ರೈಸು, ಫ್ರೈಡ್ ರೈಸ್ ಈ ರೀತಿ ಜಾಸ್ತಿ ತಿನ್ನೋ ಅಂಥ ಕಾಲ ಇವಾಗ. ಹಾಗಾಗಿ ಇವಾಗ ನನ್ನ ಮಕ್ಳಿಗೆ ಇವಾಗ ಸದ್ಯಕ್ಕೆ ಇವಾಗ ನಾನು ವಾಂಗಿಬಾತ್ ಮಾಡ್ಕೊಡೋಣ, ಬಿಸಿ ಬಿಸಿಯಾಗಿ ತಿಂತಾರೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ವಾಂಗಿಬಾತ್ ಮಾಡ್ತೀನಲ್ಲ, ಅದನ್ನು ಕೂಡ ರೆಸಿಪಿನ ಶೇರ್ ಮಾಡ್ಕೋತೀನಿ. ಬೆಳಗ್ಗೆಯಿಂದ ಏನೆಲ್ಲ ರುಟೀನ್ ಇತ್ತು ಅದನ್ನು ಕೂಡ ನಾನು ನೆಕ್ಸ್ಟ್ ಆಲ್ರೆಡಿ ಲಾಗ ಹಾಕಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ, ನನ್ನ ಡೈಲಿ ರುಟೀನ್ ಲಾಗು ಎಷ್ಟಾಗುತ್ತೆ ಅಷ್ಟು ನಾನು ಲಾಗ್ ಮಾಡಾಕ್ತಾಯಿದ್ದೀನಿ. ಇದು ಬಂದು ಒಂದು 3 ವರ್ಷದಿಂದನೇ ನಾನು ಲಾಗ್ ಮಾಡ್ತಾನೇ ಇದ್ದೆ. 2 ಸಲ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗಿದೆ. ಇದು 3ನೇ ಯುಟ್ಯೂಬ್ ಚಾನೆಲ್ ಅಂತಲೇ ಹೇಳ್ಬೋದು. ಹಾಗೆ ನೋಡೋಣ, ಇದು ಕೂಡ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಕೂಡ ಎಷ್ಟಾಗುತ್ತೆ ಅಷ್ಟು ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಲಾಗ್ ಶುರು ಮಾಡೋಣ, ಓಕೆನಾ? ಲಾಗ್ ಅಂದರೆ ನನ್ನ ಅಡುಗೆ ಮಾಡ್ತೀನಲ್ಲ, ಅದರ ರೆಸಿಪಿ ಕೂಡ ಶೇರ್ ಮಾಡ್ಕೋತೀನಿ, ಓಕೆನಾ?
ಇವಾಗ ವಾಂಗಿಬಾತ್ ಮಾಡಲಿಕ್ಕೆ ಬೇಕಾದ ಸಾಮಗ್ರಿ ಪದಾರ್ಥಗಳೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ತಪ್ಪಲೆನೂ ಕೂಡ ಇಟ್ಕೊಂಡು ಇವಾಗ ಆಯಿಲು ಕೂಡ ಹಾಕಿದ್ದೀನಿ. ಬೇಗ ಬೇಗ ಪಟಾಪಟ್ ಅಂತ ವಾಂಗಿಬಾತ್ ಮಾಡೋದನ್ನು ನೋಡ್ಕೊಂಡು ಬನ್ನಿ. ಬೇಗ ಬೇಗ ಬಿಸಿ ಬಿಸಿ ವಾಂಗಿಬಾತ್ ತಿನ್ನೋಣ.
ಸ್ವಗೃಹಗಳಂದ್ರೇನು? ಅಂದ್ರೆ ಮನೆ ತಾನೆ?
ಓಕೆ, ಬಿಸಿ ಬಿಸಿ ವಾಂಗಿಬಾತ್ ಜೊತೆ ಬಂದಿದ್ದೀನಿ. ಇವಾಗ ನೀಟಾಗಿ ಬ್ಯಾಟಿಂಗ್ ಮಾಡೋದಷ್ಟೇ. ವಾಂಗಿಬಾತ ಸಖತ್ತಾಗಿದೆ. ಹೋಟೆಲ್ ಸ್ಟೈಲಲ್ಲೇ ಮಾಡಿದ್ದೀನಿ ವಾಂಗಿಬಾತು. ತುಂಬಾ ಹೊಟ್ಟೆ ಹಸಿವು ಕೂಡ ಆಗ್ತಾಯಿದೆ, ಯಾಕೆಂದರೆ ವಾಂಗಿಬಾತ್ ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಕೂಡ ಊಟನೂ ಕೂಡ ಮಾಡಿರಲಿಲ್ಲ. ಹಾಗಾಗಿ ಇವಾಗ ವಾಂಗಿಬಾತ್ ತಿಂದು ಮುಗಿಸ್ತೀನಿ. ಇವತ್ತಿನ ಲಾಗು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಮತ್ತೆ ಇನ್ನೊಂದು ಲಾಗು ಹೊಸ ಲಾಗ್ ಜೊತೆ ಸಿಗ್ತೀನಿ. Okay, bye.